ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಹುಲಿಕೆರೆ ಗ್ರಾಮದಲ್ಲಿ ವಿಘ್ನೇಶ್ವರನ ವಿಸರ್ಜನಾ ಮಹೋತ್ಸವದ ಅಂಗವಾಗಿ ಇವತ್ತು ಏರ್ಪಾಡಾಗಿರುವಂಥ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಭೈರವೇಶ್ವರ ಸ್ವಾಮಿಗೆ ನಮನಗಳನ್ನು ಸಲ್ಲಿಸುತ್ತಾ, ವಿಘ್ನ ನಿವಾರಕ ವಿನಾಯಕನಿಗೆ ನಮನಗಳನ್ನು ಸಲ್ಲಿಸುತ್ತಾ, ನೀವೆಲ್ಲರೂ ಕೂಡ ಇವತ್ತು ಅಭಿಮಾನಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀರಿ. ಈ ಸಂದರ್ಭ ನಾನು, ಮುಖಂಡರಾದಂಥ ನಮ್ಮ ಅಣತಿ ಯೋಗೀಶ್ ಬಂದಿದ್ದಾರೆ, ಒಳಗಲ್ಲಿ ಮಂಜಣ್ಣ ಬಂದಿದ್ದಾರೆ. ಇವತ್ತು ನಮ್ಮ ವಿ ಎಸ್ ಎಸ್ ಎನ್ನ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದಂಥ ಸಂಪತ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಗ್ರಾಮದ ಎಲ್ಲ ಮುಖಂಡರು, ತಾಯಂದಿರೆಲ್ಲರೂ ಕೂಡ ಸೇರಿ ಎಲ್ಲ ಕಾರ್ಯಕ್ರಮ ಮಾಡ್ತೀರಿ. ಮಾಜಿ ಸದಸ್ಯರಾದಂಥ ದೇವರಾಜಣ್ಣವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ಇನ್ನು ಅನೇಕ ಎಲ್ಲ ಮುಖಂಡರುಗಳು ಕೂಡ, ಗ್ರಾಮದ ಯಜಮಾನರು, ನಮ್ಮ ಸಿದ್ಧಿವಿನಾಯಕ ಬಳಗದ ಅಧ್ಯಕ್ಷರು ಹಾಗೂ ಯುವ ಪದಾಧಿಕಾರಿಗಳು, ನಮ್ಮ ಹತ್ತೇಳಿ ಗ್ರಾಮದ ನಮ್ಮ ನೆಚ್ಚಿನ ಮುಖಂಡರಾದಂಥ ನಮ್ಮ ಹಿರಿಯಣ್ಣವರು, ಸಹಪಾಠಿಗಳೆಲ್ಲರೂ ಕೂಡ ಸೇರಿದ್ದೀರಿ. ಏಕೆಂದರೆ ಭಕ್ತಿ ಭಾವನೆಗಳಿಗೆ ಹೆಸರಾದಂಥದ್ದು ಗಣೇಶನ ಚತುರ್ಥಿ. ಇವತ್ತು ಒಂದು ಇಡೀ ಗ್ರಾಮ ಒಂದು ಅಭಿಮಾನಪೂರ್ವಕವಾಗಿ ಮಾಡ್ತಿದ್ದೀರಿ. ಇವತ್ತು ಮಹಾಲಯ ಅಮಾವಾಸ್ಯೆ ಅಂದರೆ ಪಿತೃಪಕ್ಷ, ಅಂದರೆ ಹಿರಿಯರ ಆಶೀರ್ವಾದವನ್ನು ಪಡಿತಕ್ಕಂಥ ವಿಶೇಷವಾದಂಥ ಹಬ್ಬ. ಅದನ್ನು ಇವತ್ತು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡುವಂಥದ್ದು ನಮ್ಮ ಹಿಂದೂಗಳ ಒಂದು ವ್ಯವಸ್ಥೆಯಲ್ಲಿ ಇದು ಮೊದಲು ಮೊದಲಿಂದಲೂ ಕೂಡ ನೆರವೇರ್ಕೊಂಡು ಬಂದಿದೆ. ಇವತ್ತು ನಮ್ಮ ಹುಲಿಕೆರೆ ಗ್ರಾಮ ಬಹುತೇಕ ಸರ್ವತೋಮುಖ ಅಭಿವೃದ್ಧಿಗೂ ಕೂಡ ಆದ್ಯತೆಯನ್ನು ನೀಡಿದೆ. ಅದು ನಿಮ್ಮದೇ ಸಾಕ್ಷಿ ಇದೆ. ಏಕೆಂದರೆ ಇವತ್ತು ಮಾದರಿ ಗ್ರಾಮವಾಗಿದೆ ವಿಶೇಷವಾಗಿ ನಮ್ಮ ಹುಲಿಕೆರೆ ಗ್ರಾಮ ಎಂಬತಕ್ಕಂಥದ್ದು ಕೂಡ ಹೇಳ್ತಾ, ಈ ತಾಲೂಕಿನಲ್ಲಿ ಎಂಬತ್ತು ಪರ್ಸೆಂಟ್ ಹಳ್ಳಿಗಳ ಅಭಿವೃದ್ಧಿಗೆ ಆದ್ಯತೆ ನೀಡಿದ್ದೀವಿ. ಅನುದಾನದ ಲಭ್ಯತೆ ಕೊರತೆ ಇನ್ನೂ ಕೂಡ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ಆದ್ಯತೆಯನ್ನು ನೀಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಭೈರವೇಶ್ವರ ಸ್ವಾಮಿ, ವಿಘ್ನೇಶ್ವರ ತಮ್ಮೆಲ್ಲರಿಗೂ ಆರೋಗ್ಯ, ಆಯುಷ್, ಯಶಸ್ಸನ್ನು ಕೊಡಲಿ. ವಿಶೇಷವಾಗಿ ಯುವಶಕ್ತಿ ದೇಶದ ಶಕ್ತಿ. ಯುವಕರು ಸನ್ಮಾರ್ಗದಲ್ಲಿ ನಡೆದರೆ ಹಳ್ಳಿ ಅಭಿವೃದ್ಧಿ ದಿಕ್ಕಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಜಂಬೂರು ಧರಣೀಶ್ ಅವರು, ಇನ್ನು ಅನೇಕ ಅಕ್ಕಪಕ್ಕದ ಮಹೇಶ್ ಅವರು, ಅನೇಕ ಮುಖಂಡರುಗಳು ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ತಿಳಿಸಿ, ವಿಘ್ನೇಶ್ವರ, ಭೈರವೇಶ್ವರ ಸರ್ವರಿಗೂ ಆರೋಗ್ಯ, ಆಯುಷ್, ಯಶಸ್ಸನ್ನು ಕೊಡಲಿ ಅಂತ ಪ್ರಾರ್ಥಿಸ್ತೇನೆ. ನಮಸ್ಕಾರ.